ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದ 2025ರ ಜನವರಿಯಿಂದ ಮಾತುಕತೆ ಪ್ರಾರಂಭ ಆಯಿತು. ಅಮೆರಿಕ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಮಾತುಕತೆ ಪ್ರಾರಂಭಿಸಿದ್ದು ಭಾರತದೊಂದಿಗೆ. ಆದರೆ 2025ರಲ್ಲಿ ಈ ವಿಚಾರದಲ್ಲಿ ಅಂತಿಮ ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯನೇ ಆಗಲಿಲ್ಲ. ಮಾತುಕತೆ ನಡೀತಾ ಇತ್ತು, ನಡೀತಾ ಇತ್ತು, ನಡೀತಾ ಇತ್ತು. ಆದರೆ ಈ ನಡುವೆ ಐರೋಪ್ಯ ಒಕ್ಕೂಟದ ಜೊತೆ ಭಾರತ ವ್ಯಾಪಾರ ಒಪ್ಪಂದ ಮಾಡಿಕೊಳ್ತು. ಅದಕ್ಕೆ ಮದರ್ ಆಫ್ ಆಲ್ ಇದು ಒಂದು ಕರೆಯಲಾಯಿತು, ಎಲ್ಲ ಆಯಿತು. ಅದಾದ ಮೇಲೆ ದಿಢೀರಾಗಿ ಭಾರತ ಮತ್ತು ಅಮೇರಿಕಾದ ನಡುವೆ ಒಪ್ಪಂದ ಆಗೋಯಿತು ಒಂದೇ ದಿನದಲ್ಲಿ. ಅದು ಹೇಗೆ ಸಾಧ್ಯ ಆಯಿತು? ಅದಕ್ಕೆ ಬೇರೆ ಬೇರೆ ಥಿಯರಿಗಳಿವೆ. ಟ್ರಂಪ್ ಭಾರತದ ಮೇಲೆ ಹೇರಿದ ಒತ್ತಡ ಅಂತ, ಆ ಒತ್ತಡಕ್ಕೆ ಭಾರತ ಮಣಿತ, ನರೇಂದ್ರ ಮೋದಿಯವರು ಮಣದ್ರ? ಈ ಪ್ರಶ್ನೆ ಏನಿದೆ ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ಈ ಒಪ್ಪಂದದ ಎಲ್ಲ ವಿವರಗಳು ಇದುವರೆಗೆ ಬಹಿರಂಗ ಆಗಿಲ್ಲ, ಬಹಿರಂಗ ಆಗಬೇಕಾಗಿದೆ. ಆದರೆ ಅದಕ್ಕಿಂತ ಮೊದಲೇ BJP ಮತ್ತು NDA Narendra ಮೋದಿಯವರನ್ನ ಶ್ಲಾಘಿಸಿ ಅವರಿಗೆ ಸನ್ಮಾನ ಮಾಡಿವೆ. ಇದರಲ್ಲಿ ಕೃಷಿ ಕ್ಷೇತ್ರದ ಏನಿದೆ, ಹೈನುಗಾರಿಕೆ ಮತ್ತು ಕೃಷಿ ಕ್ಷೇತ್ರವನ್ನು ಅಮೇರಿಕಾದ ವಸ್ತುಗಳಿಗೆ ತೆರೆಯುವುದಿಲ್ಲ ಅನ್ನುವ ಸ್ಟ್ಯಾಂಡ್ ಏನು ತೆಗೆದುಕೊಂಡಿತ್ತು ಭಾರತ, ಅದರಿಂದ ಸ್ವಲ್ಪ ವ್ಯತಿರಿಕ್ತವಾದ ತೀರ್ಮಾನವನ್ನು ತೆಗೆದುಕೊಂಡಂತೆ ಕಾಣುತ್ತೆ. ಸೊ ಹೈನುಗಾರಿಕೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ವಸ್ತುಗಳ ಮೇಲೆ ತೆರಿಗೆಯನ್ನು ಶೂನ್ಯಕ್ಕೆ ಇಳಿಸಲಾದದ್ದು ಇದೆ. ಅದರ ಜೊತೆಗೆ 5 ವರ್ಷಗಳಲ್ಲಿ $500 ಬಿಲಿಯನ್ ವ್ಯಾಪಾರ ಮಾಡ್ತೀವಿ ಅನ್ನೋ ಮಾತು. ಅಂದರೆ ಅಮೇರಿಕೆಯಿಂದ ಏನೇನು ತರಿಸ್ಕೊಳ್ಳಲಾಗುತ್ತೆ ಗೊತ್ತಿಲ್ಲ. ಅಮೇರಿಕಾದ ವಿಸ್ಕಿ ಗಿಸ್ಕಿಗಂತೂ ಭಾರತದಲ್ಲಿ ರೇಟ್ ಕಡಿಮೆ ಆಗ್ತಾಯಿದೆ. ಅದನ್ನು ಮೀರಿ ಏನಾಗಿದೆ, ಈಗಾಗಲೇ ರೈತ ಒಕ್ಕೂಟಗಳು ಈ ಒಂದು ಒಪ್ಪಂದವನ್ನು ವಿರೋಧಿಸಿವೆ. ಇದಕ್ಕೆ ಅಟ್ ಎನಿ ಕಾಸ್ಟ್ ಸಹಿ ಹಾಕಕೂಡದು ಅನ್ನುವ ಒತ್ತಾಯ ಇದೆ. ನಾನು ಹೇಳ್ತಾ ಇದ್ದೆ ಒಪ್ಪಂದದ ಒಳಗೆ ಏನಿದೆ ಅಂತ. ಅದರಲ್ಲಿ ಬಹಳ ಮುಖ್ಯವಾಗಿ ಭಾರತದ ಅತಿ ಹತ್ತಿರದ ಸ್ನೇಹ ರಾಷ್ಟ್ರವಾದಂಥ ರಷ್ಯಾ ಅಲ್ಲಿಂದ ತೈಲವನ್ನು, ಕಚ್ಚಾ ತೈಲವನ್ನು ತರಿಸಿಕೊಳ್ಳಕೂಡದು ಅನ್ನುವ ಷರತ್ತಿಗೆ ಭಾರತ ಒಪ್ಪಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಯಾರೂ ಬಾಯಿ ಬಿಡ್ತಾ ಇಲ್ಲ. ರಷ್ಯಾದಿಂದ ತರಿಸಿಕೊಳ್ತಾ ಇದ್ದಂಥ ತೈಲದ ಪ್ರಮಾಣವಂತೂ ಕುಸಿದಿರುವುದು ನಿಜ, ಸದ್ಯದಲ್ಲಿ ನಿಲ್ಲಬಹುದು, ಆ ಸ್ಥಿತಿ ಇದೆ. ಆದರೆ ಈ ವಿಚಾರದಲ್ಲಿ ಮೋದಿಯವರ ಸಂಪುಟದಲ್ಲಿ ಒಮ್ಮತದ ಅಭಿಪ್ರಾಯ ಇಲ್ವಾ? ಇದು ಪ್ರಶ್ನೆ. ಅದಕ್ಕೆ ಕಾರಣ ಇದೆ. ಸೊ ವಿದೇಶಾಂಗ ಸಚಿವ ಜೈಶಂಕರ್ ಈ ವಿಚಾರದಲ್ಲಿ ತನಗೇನೂ ತಿಳಿಯದು ಅಂತ ಹೇಳಿಬಿಟ್ಟು ಅವರು ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರತ್ತ ಬೆಟ್ಟು ತೋರಿಸಿದ್ರು. ಪಿಯೂಷ್ ಗೋಯಲ್ ಅವರು ನನಗೂ ಎಲ್ಲ ಗೊತ್ತಿಲ್ಲ, ಅದು ಜೈಶಂಕರ್ ಅವರು ಕೇಳಿ ಅಂತ ಅಂದರು. ಇಬ್ಬರು ಸಚಿವರ ನಡುವೆ ಹೊಂದಾಣಿಕೆ ಇಲ್ವಾ ಹಾಗಾದರೆ? ಅಥವಾ ಇವರಿಬ್ಬರಿಗೂ ಗೊತ್ತೇ ಇಲ್ವಾ? ಇವರಿಬ್ಬರಿಗೂ ಗೊತ್ತಿಲ್ಲ ಅಂತಂದರೆ ತೀರ್ಮಾನ ತೆಗೆದುಕೊಳ್ತಿರುವವರು ಯಾರು? ಪ್ರೈಮ್ ಮಿನಿಸ್ಟರ್ ಆಫೀಸ್, ಪ್ರಧಾನಮಂತ್ರಿಯವರ ಕಚೇರಿ ಈ ವ್ಯಾಪಾರ ಒಪ್ಪಂದವನ್ನು ಅಂತಿಮಗೊಳಿಸ್ತಾ ಇದೆಯಾ? ಇದರಲ್ಲಿ ಸಚಿವರ ಪಾಲೇ ಇಲ್ವಾ? ಈ ಸಂಶಯ ಕೂಡ ಮೂಡ್ತಾ ಇದೆ. ಈ ರೈತರ ಮೊದಲಾದವರ ಪ್ರತಿಭಟನೆಗೆ ಇದುವರೆಗಂತೂ ಉತ್ತರ ಸಿಕ್ಕಿಲ್ಲ. ಸರ್ಕಾರ ಯಥಾ ಪ್ರಕಾರ ಮೌನವಾಗಿದೆ. ಇದು ಭಾಳ ಅದ್ಭುತವಾಗಿದೆ, ಕೃಷಿ ಕ್ಷೇತ್ರವನ್ನು ಹಾಗೆ ಮಾಡುತ್ತೆ ಹೀಗೆ ಮಾಡುತ್ತೆ ಅಂತ ಬುರುಡೆ ಬಿಡೋ ಕೆಲಸವನ್ನು ಮಾಡ್ತಾಯಿದೆ. ಆದರೆ ನೋಡಿ, ಈ ಡ್ರೈ ಫ್ರೂಟ್ ಸೇರಿದಂತೆ ಕೆಲವು ಉತ್ಪನ್ನಗಳ ಮೇಲಿನ ಸುಂಕ ಏನಿದೆ ಅದರ ಕಡಿತ ಅಥವಾ ಶೂನ್ಯ ಸುಂಕದ ಪ್ರಮಾಣ ಇದೆಯಲ್ಲ, ಅದು ಭಾರತದ ಕೃಷಿ ವಲಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರಲ್ಲ ಅಂತ ಹೇಳಿಬಿಟ್ಟು ಸರ್ಕಾರ ಹೇಳುತ್ತೆ. ಆದರೆ ಹೆಚ್ಚಿನ ಪರಿಣಾಮ ಬೀರುತ್ತೆ ಅಂಥೇಳಿ ರೈತ ಸಂಘಟನೆಗಳು ಹೇಳ್ತಾ ಇವೆ. ಇದರಲ್ಲಿ ಯಾವುದು ಸತ್ಯ ಅನ್ನೋದು ನೋಡಿ. ಭಾರತದಲ್ಲಿ ಅವುಗಳು ಏನಿದೆ ಹೆಚ್ಚು ಬೆಳೆಯೋದಿಲ್ಲ, ಇನ್ನೇನು ಇಲ್ಲ ಅಂತಾರೆ ಸರ್ಕಾರ. ಆದರೆ first time the history Bharat ಏನಿದೆ ಕೃಷಿಗೆ ಸಂಬಂಧಪಟ್ಟ ಹಾಗೆ, ಹೈನುಗಾರಿಕೆಗೆ, ಈ ಪಶುಗಳಿಗೆ ಕೊಡುವ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಮಾರುಕಟ್ಟೆಯನ್ನು ತೆರೆದಿದೆ. ಅದರ ಜೊತೆಗೆ ಟ್ರಂಪ್ ಅವರ ಒತ್ತಡಕ್ಕೆ ಮಣಿದಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಕಂಡು ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದರೆ, ಇದ್ರ ಬಗ್ಗೆ ಮಾತನಾಡದ ಸ್ಥಿತಿಯನ್ನು ಕೂಡ ಪ್ರಧಾನಿಯವರಿದ್ದಾರೆ. ಅವರು ಏನು 50%ಇಂದ you see that 18%ಗೆ ಏನು ತೆರಿಗೆ ಸುಂಕ ಇಳಿಸಲಾಯಿತು, ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಈ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತೇ ಆಡಿಲ್ಲ. ಪಿಯೂಷ್ ಗೋಯಲ್ ಅವರು ಇನ್ನು 4-5 ದಿವಸದಲ್ಲಿ ಸಹಿ ಹಾಕ್ತೀವಿ ಅಂತೇಳಿ 4 ದಿವಸ ಆಗೋಯ್ತು. ಸಹಿ ಹಾಕಿದ ಏನೋ ಗೊತ್ತಿಲ್ಲ. ಸಮಥಿಂಗ್ is fishy ಅಂತ.
ಒಳಗಡೆ ಏನೋ ನಡೀತಾ ಇದೆ, ಅದನ್ನು ಬಹಿರಂಗಪಡಿಸ್ತಾ ಇಲ್ಲ, ಹೇಳ್ತಾ ಇಲ್ಲ. ಸೊ ಏನಿದೆ ಇದು, it shows ವಿದೇಶಾಂಗ ನೀತಿಯ ಫೇಲ್ಯೂರು. ಮತ್ತು ಅದ್ರ ಜೊತೆಗಿರುವ ಅಪಾಯ ಏನೇನು ಗೊತ್ತಾ? ಈಗ $500 ಬಿಲಿಯನ್ ಏನೋ ಇದೆ 5 ವರ್ಷದಲ್ಲಿ ನೀವು ತರಿಸ್ಕೋಬೇಕು ಅಂತಂದರೆ ಏನರಲ್ಲಿ ತರಿಸ್ಕೋತೀರಿ? ಈಗ ನಾವು ಅಮೇರಿಕದಿಂದ ತರಿಸಿಕೊಳ್ಳುವುದೇನಿದೆ ವಾರ್ಷಿಕವಾಗಿ 30-40 ಬಿಲಿಯನ್ ಡಾಲರ್ ಇದೆ. ಅದನ್ನು $100 ಬಿಲಿಯನ್ಗೆ, ಅಂದರೆ ಒಂದು ವರ್ಷದಲ್ಲಿ ಕನಿಷ್ಠ $60 ಬಿಲಿಯನ್ ಹೆಚ್ಚಿನ ವಸ್ತುಗಳನ್ನು ಭಾರತ ತರಿಸ್ಕೋಬೇಕಾಗಿದೆ. ಇದನ್ನು ತರಿಸಿಕೊಡುವುದಕ್ಕೆ ಭಾರತ ಯಾವುದನ್ನು ಸ್ಯಾಕ್ರಿಫೈಸ್ ಮಾಡುತ್ತೆ, ಯಾವ ದೇಶವನ್ನು ಸ್ಯಾಕ್ರಿಫೈಸ್ ಮಾಡುತ್ತೆ? ಸೊ ಇದರಲ್ಲಿ ನಮ್ಮ ರಕ್ಷಣಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಶಸ್ತ್ರಾಸ್ತ್ರಗಳನ್ನು ಅಮೇರಿಕೆಯಿಂದ ತರಿಸ್ಕೊಳ್ಳುತ್ತೆ ಅಂತ. ಹಾಗಾದರೆ ನಮ್ಮ time tested friend, all weather friend ರಷ್ಯಾದ ಕಥೆ ಏನು? ರಷ್ಯಾಕ್ಕೆ ಮೋದಿ ಸರ್ಕಾರ ಡಿಚ್ ಮಾಡಿದಂತೆ ಅಲ್ವಾ? ಇಷ್ಟು ವರ್ಷಗಳ ಕಾಲ ರಷ್ಯಾ ನಮ್ಮ ಆಪ್ತ ಸ್ನೇಹಿತರಾಗಿ ಉಳಿದದ್ದು. ವಿಶ್ವಸಂಸ್ಥೆಯಲ್ಲಿ ಯಾವುದೇ ವಿಚಾರ ಬರಲಿ ಭಾರತದ ವಿರುದ್ಧ ವೀಟೋ ಪ್ರಯೋಗ ಮಾಡ್ತಾ ಬಂದದ್ದು. ಅಂತಹ ರಷ್ಯಾಕ್ಕೆ ನಾವು ಭ್ರಮ ನಿರಸನವನ್ನು ಉಂಟು ಮಾಡ್ತಾ ಇದ್ದೇವೆ. ಮತ್ತು ಸ್ನೇಹ ಇದೆಯಲ್ಲ, ಸ್ನೇಹವನ್ನು ತ್ಯಾಗ ಮಾಡ್ತಿದ್ದೀವಿ. ಯಾಕಾಗಿ? ಟ್ರಂಪ್ ಒತ್ತಡದಿಂದ. ಟ್ರಂಪ್ ಹೇಗೆ ಈ ಮೋದಿಯನ್ನು ಹೇಗೆ ನಿಯಂತ್ರಿಸ್ತಿದ್ದಾರೆ ಅನ್ನೋದು ಬಿಗ್ ಕ್ವಶನ್. ಈ ರೀತಿ ನಿಯಂತ್ರಣಕ್ಕೆ ಮೋದಿಯವರು ಒಳಗಾಗ್ತಾರೆ ಅಂತ ಅವರ ಕಟು ವಿರೋಧಿಗಳು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಏನೇ ಇರಲಿ, ಮೋದಿ ದೇಶದ ಹಿತಾಸಕ್ತಿಯನ್ನು ಯಾವತ್ತೂ ಬಲಿ ಕೊಡಲ್ಲ ಅಂತ ಭಾಳ ಜನರ ಅವರ ವಿರೋಧಿಗಳ ನಂಬಿಕೆ ಆಗಿತ್ತು. ಅದು ವಿರೋಧ ಪಕ್ಷಗಳು ಕೂಡ ಹಾಗೆ ನಂಬಿದ್ರು. ಆದರೆ ಇವತ್ತು ನೋಡಿದರೆ ಅವರು ದೇಶದ ಎಸ್ಪೆಷಲಿ ಕೃಷಿಕರ ಹಿತಾಸಕ್ತಿಯನ್ನು ಕಾಪಾಡದಂತೆ ಕಾಣ್ತಾ ಇಲ್ಲ. ಸೊ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿಯವರಲ್ಲಿ ಒಂದು ನೆಗ್ಲೆಕ್ಟ್ ಇದೆ. ನಮ್ಗೆ ಗೊತ್ತಿದೆ, 3 ಕೃಷಿ ಕಾನೂನುಗಳನ್ನ ಮಾಡಿ ರೈತರು ವರ್ಷಾನುಗಟ್ಟಲೆ ಹೋರಾಟ ಮಾಡಿ ಆ ಕಾನೂನು ಜಾರಿಗೆ ಬರದಂತೆ ನೋಡಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಾನಿಗೆ ಗೋಡಾನ್ಗಳು ಕೂಡ ಅದಾನಿ ನಿರ್ಮಾಣ ಮಾಡ್ಕೊಂಡು ಕಾಯ್ತಾ ಇದ್ರು, 3 ಕೃಷಿ ಕಾನೂನು ಬರುತ್ತೆ, ಎಲ್ಲ ನಿಯಂತ್ರಿಸಬೇಕು ಅಂತ. ಅಂದರೆ ಯಾರು ಕಾರ್ಪೊರೇಟ್ ಸೆಕ್ಟ್ರ್ ಇದೆ, ಆ ಕಾರ್ಪೊರೇಟ್ ಸೆಕ್ಟ್ರಿಗೆ ಕೊಟ್ಟಷ್ಟು ಮಹತ್ವವನ್ನು ಮೋದಿ ಸರ್ಕಾರ ಕೃಷಿಗೆ, ಬಡತನಕ್ಕೆ, ನಿರುದ್ಯೋಗಕ್ಕೆ ಕೊಡ್ತಾ ಇಲ್ಲ. ನಿರುದ್ಯೋಗದ ಬಗ್ಗೆ ಅದು ಮಾತನಾಡ್ತಾನೆ ಇಲ್ಲ, ಬಡವರ ಬಗ್ಗೆ, ಬಡತನದ ಬಗ್ಗೆ ಮಾತನಾಡಲ್ಲ. ದೇವರು, ಧರ್ಮ, ರಾಮ, ಕೃಷ್ಣ, ವಿಷ್ಣು ಹೀಗೆ ಮಾತನಾಡ್ತಾ ನೈಜ ಇಶ್ಯೂಗಳಿದೆಯಲ್ಲ ಅದನ್ನು ನೇಪಥ್ಯಕ್ಕೆ ಸರಿಸ್ತಾ ಇದೆ. ಆದ್ದರಿಂದ ಈ ಅಮೇರಿಕಾದ ಜೊತೆಗಿನ ಇದೇನಿದೆ ಅದರ ಜೊತೆಗೆ ಈಗ ಈ ಕುಲಾಂತರಿ ಬೀಜಗಳು ಕೂಡ ಭಾರತಕ್ಕೆ ಬರುವ ಅಪಾಯ ಇದೆ. ನಮ್ಗೆ ಗೊತ್ತಿದೆ, ಮೊದಲು ಬಹಳ ದೊಡ್ಡ ಹೋರಾಟನೇ ಈ ಕುಲಾಂತರಿ ಬೀಜಗಳ ವಿರುದ್ಧ ನಡೀತು. BT cotton ವಿರುದ್ಧ ನಂಜುಂಡಸ್ವಾಮಿ ಅವರು ನೆನಪು ಮಾಡ್ಕೋಬೇಕು, ಅವರು ಅದರ ವಿರುದ್ಧ ಒಂದು ಸುದೀರ್ಘವಾದ ಒಂದು ಹೋರಾಟವನ್ನು ನಡೆಸಿದರು, ಈ ಕುಲಾಂತರಿ ಬೀಜಗಳನ್ನು ತರಿಸಬಾರ್ದು ಅಂತ. ಯಾಕಂದರೆ ರೈತರ ಬೀಜ ಸ್ವಾತಂತ್ರ್ಯ ಇದೆಯಲ್ಲ, ಅದನ್ನು ಕಸಿದುಕೊಳ್ಳುವುದು ಅಂತ. ಯಾಕೆಂದರೆ ಒಂದು ಸಲ ಈ ಕುಲಾಂತರಿ ಬೀಜಗಳನ್ನು ತಂದುಬಿಟ್ರೆ ಮತ್ತು ಪ್ರತಿ ವರ್ಷ ರೈತ ಈ ಮಲ್ಟಿನ್ಯಾಷನಲ್ ಕಂಪನಿಯಿಂದ ಬೀಜವನ್ನು ಖರೀದಿ ಮಾಡ್ತಾನೆ ಇರಬೇಕಾಗತ್ತೆ, ಮತ್ತು ಬೀಜ ಬೆಳೆಯಲ್ಲ. ಭೂಮಿ ಇದೆಯಲ್ಲ, ಅದು ಬೇರೆ ಒಗ್ಗದೇ ಇಲ್ಲ, ಆ ಸ್ಥಿತಿ ಬಂದ್ಬಿಡುತ್ತೆ. ಸೊ ಆ ಅಪಾಯ ಕೂಡ ಕಾಣ್ತಾ ಇದೆ. ಒಂದು ಕಡೆ ಸ್ನೇಹಿತರನ್ನು ಕಳ್ಕೊತಾ ಇದ್ದೀವಿ, ರಷ್ಯಾ, ಚೀನಾದ್ರಿಂದ ಪೂರ್ಣ ಅಮೇರಿಕಾದ ಟ್ರಂಪ್ ಅವರ ತೊಡೆಯ ಮೇಲೆ ಹೋಗಿ ಕೂತಂತೆ ಕಾಣ್ತಾ ಇದೆ. ಸೊ ಟ್ರಂಪು ಕೊಳಲು ಬಾರಿಸ್ತಾರೋ ಏನು ಬಳಸ್ತಾರೋ ಗೊತ್ತಿಲ್ಲ, ನಾವು ನರ್ತಿಸುವಂಥ ಸ್ಥಿತಿ ಬಂದಿದೆ. ಡ್ಯಾನ್ಸ್ ಮಾಡಿ ಅಂದರೆ ಡ್ಯಾನ್ಸ್ ಮಾಡಬೇಕು, ಕೂತ್ಕೋಬೇಕು ಅಂದರೆ ಕೂತ್ಕೋಬೇಕು. ಈ ನಡುವೆ ನಾನು ಮೊದಲು ಪ್ರಸ್ತಾಪ ಮಾಡಿದಂಥ ಜೈಶಂಕರ್ ಮತ್ತು ಪಿಯೂಷ್ ಗೋಯಲ್ ಅವರ ನಡುವಿನ ಭಿನ್ನಾಭಿಪ್ರಾಯ ಇದು ಏನು ತೋರಿಸ್ಕೊಡುತ್ತೆ ಅಂತಂದರೆ, ಮೋದಿ ಗೌರ್ಮೆಂಟ್ನ ಒಳಗಡೆ ಮಂತ್ರಿಗಳ ನಡುವೆ ಸಮನ್ವಯತೆ ಇಲ್ಲ. ಅವರು ಯಾವುದೇ ಸ್ವತಂತ್ರ ತೀರ್ಮಾನವನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಕೂಡ ಇಲ್ಲ ಅಂತ. ಸೊ ಇದು ಯಾಕೆಂದರೆ ವಿದೇಶಾಂಗ ಸಚಿವರೇ ನನಗೆ ಗೊತ್ತೇ ಇಲ್ಲ ಅವ್ರನ್ನ ಕೇಳಿ ಅನ್ನೋದು, ಪಿಯೂಷ್ ಗೋಯಲ್ ನಂಗೆ ಗೊತ್ತಿಲ್ಲ ಅವ್ರು ಕೇಳಿ ಅನ್ನೋದು, ಯಾಕಿರಬೇಕು ಮಂತ್ರಿಗಳು? ಇವ್ರಿಗೇನು ಗೊತ್ತಿಲ್ಲ ಅಂತಂದರೆ ಪ್ರಧಾನಿ ಒಬ್ಬರೇ ಸಾಕು ಈ ದೇಶಕ್ಕೆ. ಪ್ರಧಾನಿ ಮತ್ತು ಅವರ PMO office ಇದ್ದರೆ ಸಾಕು, ಮಂತ್ರಿಗಳು ಯಾಕೆ ಬೇಕು? ಯಾಕಂದರೆ ಯಾವ ಸ್ವಾತಂತ್ರ್ಯಗಳು ಮಂತ್ರಿಗಳಿದ್ದಂತೆ ಕಾಣ್ತಾ ಇಲ್ಲ. ಅವರಿಗೆ ಮಾತನಾಡುವ ಸ್ವಾತಂತ್ರ್ಯ ಇಲ್ಲ, ಸ್ವತಂತ್ರವಾಗಿ ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ಳುವ ಸ್ವಾತಂತ್ರ್ಯ ಇಲ್ಲ. ಪ್ರತಿಯೊಂದಕ್ಕೂ ಕೂಡ PMO ಕಡೆ ನೋಡಬೇಕಾಗಿದೆ. PMO ಏನು ಹೇಳ್ತಾರೆ, ಇಲ್ಲಿರುವ ಅಧಿಕಾರಿಗಳು ಇಡೀ ಆಡಳಿತವನ್ನು ತಮ್ಮ ಕಂಟ್ರೋಲ್ಗೆ, ನಿಯಂತ್ರಣ ತಗೊಂಡಿದ್ದಾರೆ. ಆದ್ದರಿಂದ ಮೋದಿ ಸಂಪುಟದ ಒಳಗೆ ಇರುವ ಬಹಳಷ್ಟು ಜನರಿಗೆ ಭ್ರಮ ನಿರಸನ ಆದಂತೆ ಕಾಣುತ್ತೆ. ಸೊ ಏನು ವಿದೇಶಾಂಗ ಸಚಿವರು ಎಸ್ ಜೈಶಂಕರ್ ಅವರಿಗಂತೂ ಇತ್ತೀಚಿನ ಎಸ್ಪೆಷಲಿ ಒಂದು ವರ್ಷದ ಈ ಕಡೆ ಸಾಕಷ್ಟು ಆಘಾತ ಆಗಿದೆ. ಅವ್ರಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ, ಅವರಿಗೆ ವಿದೇಶಾಂಗ ನೀತಿ ಬಗ್ಗೆ ಅವ್ರಿಗೆ ಯಾವುದನ್ನು ಹೇಳಲಾಗ್ತಾ ಇಲ್ಲ. ಮೋದಿ ಮತ್ತು PMO office ಎಲ್ಲ ತೀರ್ಮಾನವನ್ನು ತೆಗೆದುಕೊತಾ ಇದೆ. ಸೊ ಆದ್ದರಿಂದ ಯಾವ ಸಂದರ್ಭದಲ್ಲಿ ಸ್ಫೋಟಗೊಳ್ಳುತ್ತೋ ಗೊತ್ತಿಲ್ಲ.
ಎಸ್ಪೆಷಲಿ ಜೈಶಂಕರ್ ಬ್ಯೂರೋಕ್ರಾಟ್ ಅವರು ಈ ಒಂದು ರೀತಿಯಲ್ಲಿ ಅವಮಾನವನ್ನು ಸಹಿಸ್ತಾರಾ ಇಲ್ಲ ಗೊತ್ತಿಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.